Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ ಏಳನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ ಆರು ತ್ರಿಭುಜ ಮತ್ತು ಅದರ ಗುಣಗಳು, ಇದರಲ್ಲಿ ಆರು ಬಿಂದು ಒಂದರ ಅಭ್ಯಾಸ ಲೆಕ್ಕ ನೋಡುವ. ತ್ರಿಭುಜದಲ್ಲಿ ಒಟ್ಟು ಮೂರು ಬಾಹುಗಳಿವೆ ನೋಡಿ. ಇಲ್ಲಿ ಎ ಬಿ ಸಿ ತ್ರಿಭುಜ ಇದೆ. ಈ ತ್ರಿಭುಜದಲ್ಲಿರುವಂತಹ ಬಾಹುಗಳು ಎ ಬಿ, ಬಿ ಸಿ ಮತ್ತು ಸಿ ಎ ಎನ್ನುವಂಥ ಮೂರು ಬಾಹುಗಳಿವೆ. ಇನ್ನು ಶೃಂಗಗಳು ಬಿ, ಸಿ ಮತ್ತು ಎ ಎನ್ನುವಂತಹ ಎ ಬಿ ಸಿಯ ಮೂರು ಶೃಂಗಗಳಿವೆ. ಇನ್ನು ಕೋನ ಎ ಬಿ ಸಿ ಒಂದಾದರೆ ಇನ್ನೊಂದು ಬಿ ಸಿ ಎ, ಇನ್ನೊಂದು ಸಿ ಎ ಬಿ ಮತ್ತೊಂದು ಕೋನವಾಗಿದೆ. ಅಂದರೆ ತ್ರಿಭುಜದಲ್ಲಿ ಒಟ್ಟು ಬಾಹುಗಳು ಮೂರು, ಕೋನಗಳು ಮೂರು ಮತ್ತು ಶೃಂಗಗಳು ಮೂರಾಗಿವೆ. ಈ ಹಿಂದೆ ತ್ರಿಭುಜದ ವಿಧಗಳನ್ನು ನಾವು ತಿಳ್ಕೊಂಡಿದ್ದೇವೆ ಅಲ್ವಾ? ಅಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ, ಇನ್ನು ಸಮಬಾಹು ತ್ರಿಭುಜ ಮತ್ತು ಕೋನಗಳ ಆಧಾರದ ಮೇಲೆಯೂ ಕೂಡ ಹಾಗೆ ಲಘುಕೋನ ತ್ರಿಭುಜ, ಹಾಗೆ ವಿಶಾಲ ಕೋನ ತ್ರಿಭುಜ, ಲಂಬಕೋನ ತ್ರಿಭುಜಗಳನ್ನು ನಾವು ಈಗಾಗಲೇ ಕಲ್ತ್ಕೊಂಡಿದ್ದೇವೆ. ಫಸ್ಟ್ ಒನ್, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕ್ಯೂ ಆರ್ ಬಾಹುವಿನ ಮಧ್ಯಬಿಂದು ಡಿ ಆಗಿದೆಯಂತೆ. ಹಾಗಾಗಿ ಪಿ ಎಂ ಎನ್ನುವುದು ಏನು? ಪಿ ಎಂ ಎನ್ನುವುದು ತ್ರಿಭುಜದ ಎತ್ತರವಾಗಿದೆ. ಈ ಪಿ ಕ್ಯೂ ಆರ್ ತ್ರಿಭುಜದ ಎತ್ತರ ಪಿ ಎಂ ಆಗಿದೆ. ಇನ್ನು ಪಿ ಡಿ ಎನ್ನುವುದು ತ್ರಿಭುಜದ ಮಧ್ಯರೇಖೆಯಾಗಿದೆ. ಈ ರೇಖೆಯು ತ್ರಿಭುಜವನ್ನು ಇಬ್ಬಾಗಿಸ್ತದೆ. ಹಾಗಾಗಿ ಪಿ ಎಂ ಎನ್ನುವುದು ಎತ್ತರವಾದರೆ ಪಿ ಡಿ ಎನ್ನುವುದು ತ್ರಿಭುಜದ ಮಧ್ಯರೇಖೆಯಾಗಿದೆ. ಹಾಗಾದ್ರೆ ನೋಡಿ, ಇಲ್ಲಿ ಕ್ಯೂ ಎಂ ಮತ್ತು ಎಂ ಆರ್ಗಳು ಸಮವಾಗಿರ್ತದೆಯೇ? ಇಲ್ಲ ಅಲ್ವಾ? ನೋಡಿ, ಕ್ಯೂ ಎಂ ಎನ್ನುವುದು ಇಷ್ಟೇ ಇದೆ, ಇನ್ನು ಎಂ ಆರ್ ಎನ್ನುವುದು ಇಷ್ಟಿದೆ. ಹಾಗಾಗಿ ಇವುಗಳು ಸಮವಾಗಿಲ್ಲ. ಎರಡನೇದು, ಮುಂದಿನವುಗಳಿಗೆ ಕರಡು ರೇಖಾಚಿತ್ರ ರಚಿಸಿ. ಕಚ್ಚಾ ಚಿತ್ರವನ್ನು ರಚಿಸಬೇಕು. ಎ ಒನ್ ನೋಡಿ, ತ್ರಿಭುಜ ಎ ಬಿ ಸಿಯಲ್ಲಿ ಬಿಇ ಮಧ್ಯರೇಖೆ. ಇಲ್ಲಿ ತ್ರಿಭುಜ ಎ ಬಿ ಸಿ ಎನ್ನುವಂಥ ಒಂದು ತ್ರಿಭುಜವನ್ನು ರಚನೆ ಮಾಡಲಾಗಿದೆ. ಇದರಲ್ಲಿ ಬಿಇ ಎನ್ನುವುದು ಒಂದು ಮಧ್ಯರೇಖೆಯನ್ನ ಎಳಿಬೇಕಂತೆ. ಬಿಇಯು ಈ ತ್ರಿಭುಜದ ಮಧ್ಯರೇಖೆಯಾಗಿದೆ. ಬಿ ಒನ್ ನೋಡಿ, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ ತ್ರಿಭುಜದ ಎತ್ತರಗಳು. ಪಿ ಕ್ಯೂ ಆರ್ನಲ್ಲಿ ಮಕ್ಕಳೇ, ಇಲ್ಲಿ ಪಿ ಕ್ಯೂ ಎನ್ನುವುದು ತ್ರಿಭುಜದ ಎತ್ತರ ಆಗಿದೆ. ಇನ್ನೊಂದು ಪಿ ಆರ್ ಕೂಡ ತ್ರಿಭುಜದ ಎತ್ತರವಾಗಿದೆ. ನೋಡಿ, ನಾವು ಈ ತ್ರಿಭುಜವನ್ನ ಲ್ಯಾಂಡ್ಸ್ಕೇಪ್ ಅಲ್ಲಿ ನೋಡಿದಾಗ ಇಲ್ಲಿ ಪಿ ಆರ್ ಕೂಡ ತ್ರಿಭುಜದ ಎತ್ತರವಾಗಿದೆ. ತ್ರಿಭುಜ ಎಕ್ಸ್ ವೈ ಝೆಡ್ನಲ್ಲಿ ವೈ ಎಲ್ ತ್ರಿಭುಜದ ಹೊರಗೆ ಎಳೆದ ಎತ್ತರವಾಗಿದೆ. ಎಕ್ಸ್ ವೈ ಝೆಡ್ನಲ್ಲಿ ವೈ ಎಲ್ ಅಂದ್ರೆ ಈ ತ್ರಿಭುಜದೊಳಗಲ್ಲ, ತ್ರಿಭುಜದ ಹೊರಗೆ ಎಲ್ ಎನ್ನುವಂತ ಒಂದು ಬಿಂದುವನ್ನ ಇಟ್ಕೊಂಡು ಆ ತ್ರಿಭುಜವನ್ನ ಜೋಡಿಸಬೇಕು. ಅಲ್ಲಿಗೆ ಈ ಎಕ್ಸ್ ವೈ ಝೆಡ್ ತ್ರಿಭುಜದಲ್ಲಿ ಎಲ್ ವೈ ಎನ್ನುವುದು ತ್ರಿಭುಜದ ಹೊರಗೆ ಎಳೆದಂತಹ ಎತ್ತರವಾಗಿದೆ. ಇದು ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರವು ಒಂದೇ ಆಗಿರಬಹುದೇ? ಚಿತ್ರ ಬರೆದು ಪರಿಶೀಲಿಸಿ. ತ್ರಿಭುಜ ಎ ಬಿ ಸಿಯು ಒಂದು ಸಮದ್ವಿಬಾಹು ತ್ರಿಭುಜವಾಗಿದೆ. ಇಲ್ಲಿ ಎ ಎಂ ಎನ್ನುವುದು ತ್ರಿಭುಜದ ಎತ್ತರವಾಗಿದೆ. ಪಾದದಲ್ಲಿರುವಂತಹ ಈ ರೇಖಾಖಂಡವನ್ನ ಅರ್ಧಿಸ್ತದೆ. ಹಾಗಾಗಿ ಎ ಎಂ ಎನ್ನುವುದು ಮಧ್ಯಬಿಂದು ಕೂಡ ಆಗಿದೆ. ಇದಿಷ್ಟು ಅಭ್ಯಾಸ ಆರು ಬಿಂದು ಒಂದರ ಅಭ್ಯಾಸ ಲೆಕ್ಕಗಳು. ಮುಂದಿನ ವಿಡಿಯೋದ ಜೊತೆ ಮತ್ತೆ ಭೇಟಿಯಾಗುವ. Thank you.